ಓಕೆ, ಅಂದ್ರೆ ಹಾಜರಾತಿಯನ್ನ ಹಿಂಗೂ ತೆಗೆದುಕೊಳ್ಬೋದು. ಅಂದ್ರೆ ಹೀಗೂ ಮಾಡೋದ್ರಿಂದ ನಿಮ್ಮಲ್ಲಿ ಏನೋ ಒಂದಿಷ್ಟು ಜ್ಞಾನ ಹುಟ್ಟತ್ತ, 30ರಿಂದ 40 ಅಂಶಗಳು ಗೊತ್ತಾಕೋ ಅನ್ನೋ ಉದ್ದೇಶ ಇಟ್ಕೊಂಡು ಗಣಿತದ ಕೆಲವೊಂದಿಷ್ಟು ಅಂಶಗಳನ್ನ ಹಾಜರಾತಿ ತೆಗೆದುಕೊಳ್ಳೋದ್ರ ಮೂಲಕ ಇವತ್ತು ನಾವೆಲ್ಲರೂ ಕೂಡ ಹೇಳೋಣ. ಅಭಿನಂದನ್ ಜುಂಜುರ್ವಾಡ್.
ಕೋನವನ್ನು ಕೋನಮಾಪಕದಿಂದ ಎಳೆಯುತ್ತಾರೆ.
ಐಶ್ವರ್ಯ ಅಪ್ಸಾನ ಜುನೇದ್ಕರ್.
ಆದಿ ಮತ್ತು ಅಂತ್ಯವನ್ನು ಹೊಂದಿರುವ ಬಿಂದುಗೆ ರೇಖಾ ಕಿರಣ ಎನ್ನುವರು.
ಅರ್ಚಿತಾ ಭಜಂತ್ರಿ.
ಎಲ್ಲಾ ಸಂಖ್ಯೆಗಳ ಅಪವರ್ತನ ಒಂದು ಆಗಿರುತ್ತದೆ.
ಬಸವರಾಜ್ ನಾವಿ.
ಒಂದೇ ತೆರನಾದ ಮೂರು ಸಂಖ್ಯೆಗಳ ಗುಣಲಬ್ಧವನ್ನು ಘನಸಂಖ್ಯೆ ಎನ್ನುವರು.
ಬಸವರಾಜ್ ಭಜಂತ್ರಿ.
ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್.
ಭಾಗ್ಯಶ್ರೀ ಲಿಗಾಡಿ.
ಭಿನ್ನರಾಶಿಗಳಲ್ಲಿ ಸಮ, ವಿಷಮ, ಮಿಶ್ರ ಭಿನ್ನರಾಶಿಗಳಿವೆ.
ಚಾಂದ್ ಭರತ್ ತಳವಾರ್.
ವೃತ್ತದ ಸುತ್ತಳತೆ 2 pi r ಆಗಿರುತ್ತದೆ.
ಚಾಂದ್ಬಿ ಮುಲ್ಲಾ.
ಕೋನಗಳನ್ನು ಡಿಗ್ರಿಯಲ್ಲಿ ಹೇಳುತ್ತಾರೆ.
ಚಂದ್ರಿಕಾ ಮಾಂಗ್. ದಯಾನಂದ್ ಲಾಳ್ಗೆ.
ಬಹುಭುಜಾಕೃತಿಯ ಬಾಹ್ಯ ಕೋನಗಳ ಮೊತ್ತ 360 ಡಿಗ್ರಿ.
ದೀಪಾ ಮಂಟೂರ್.
ಕೇಂದ್ರ ಬಿಂದುವಿನಿಂದ ಸಮಾನ ದೂರದಲ್ಲಿ ಎಳೆದ ಆವೃತ್ತ ವಕ್ರರೇಖೆಯನ್ನು ವೃತ್ತ ಎನ್ನುವರು.
ಕಾವೇರಿ ಮಾಂಗ್.
ಸ್ವಾಭಾವಿಕ ಸಂಖ್ಯೆಗಳನ್ನು ಸೂಚಿಸುವ ಸಂಖ್ಯೆಗ ಎನ್.
ಸೂಚಿಸುವ ಕವಿತಾ ಪತ್ತಾರ್.
ಒಂದು ತೆರನಾದ ಎರಡು ಸಂಖ್ಯೆಗಳನ್ನು ಗುಣಲಬ್ಧಕ್ಕೆ ವರ್ಗ ಸಂಖ್ಯೆ ಎನ್ನುವರು.
ಕಾವ್ಯ ಜಾಧವ್.
ಆದಿ ಮತ್ತು ಅಂತ್ಯ ಹೊಂದಿರಲಾರದ ರೇಖೆಯೇ ರೇಖೆ ಎನ್ನುವರು.
ಲಕ್ಷ್ಮೀ ನಾಟಿಕರ್.
ಸರಳ ರೇಖೆಯ ಒಂದು ಭಾಗವನ್ನು ರೇಖಾಖಂಡ ಎನ್ನುವರು.
ಮೈಬೂಬ್ ಆಸಂಗಿ. ನಿಜಲಿಂಗವೈಲ. ನಿಖಿತಾ ಮೊಹಿತೆ.
ಎರಡು ರೇಖೆಗಳು ಒಂದು ಬಿಂದುವಿನಲ್ಲಿ ಸಂಧಿಸಿದರೆ ಅವುಗಳನ್ನು ಛೇದಿಸುವ ರೇಖೆ ಎನ್ನುವರು.
ಪ್ರದೀಪ್ ಮಾದರ್.
ಭಿನ್ನರಾಶಿಯ ಬೆಲೆ ಒಂದು ಅಥವಾ ಒಂದಕ್ಕಿಂತ ಹೆಚ್ಚಿದ್ದರೆ ಅದು ವಿಷಮ ಭಿನ್ನರಾಶಿಯಾಗಿರುತ್ತದೆ.
ಪ್ರಜ್ವಲ್ ಅರ್ಜನ್.
ಅತಿ ಚಿಕ್ಕ ಬೆಸ ಸಂಖ್ಯೆಯನ್ನು ಒಂದು.
ಪ್ರಜ್ವಲ್ ಅರ್ಜನ್. ಪ್ರಣೀತ್ ಪರಮಗೊಂಡ್.
ಅವಿಭಾಜ್ಯ ಸಂಖ್ಯೆಯು ಕೇವಲ ಎರಡು ಅಪವರ್ತನ ಹೊಂದಿರುತ್ತವೆ. ಒಂದು ತ್ರಿಭುಜವು ಒಂಬತ್ತು ಅಂಶಗಳನ್ನು ಒಳಗೊಂಡಿರುತ್ತದೆ.
ಪ್ರೇಮ್ ಸರೆನ್ನವರ್.
ಅತಿ ಚಿಕ್ಕ ಸಮಸಂಖ್ಯೆ 2.
ರಾಘವೇಂದ್ರ ರೇವತಿ.
ಅತಿ ಚಿಕ್ಕ ಅತಿ ಅವಿಭಾಜ್ಯ ಸಂಖ್ಯೆ 2 ಆಗುತ್ತದೆ.
ರೋಹಿತ್ ನಾಟಿಕರ್.
ಮಿಲಿಯನ್ ಅಂದರೆ 10 ಲಕ್ಷ.
ಸಾಕ್ಷಿ ಅನಗಂಡಿ.
ಭಿನ್ನರಾಶಿ ಬೆಲೆ ಒಂದಕ್ಕಿಂತ ಕಡಿಮೆ ಇದ್ದರೆ ಅದು ಸಮಭಿನ್ನರಾಶಿ ಆಗಿರುತ್ತದೆ.
ಸಂಧ್ಯಾ ಅರ್ಜುನ್ಗಿ.
ರೈಲು ಹಳಿಗಳು ಸಮಾಂತರ ರೇಖೆಗಳಾಗಿರುತ್ತವೆ.
ಸಾವಿತ್ರಿ ಭಜಂತ್ರಿ.
ಮಸ ಅ ಎಂದರೆ ಮಹಾತ್ಮ ಸಾಮಾನ್ಯ ಅಪವರ್ತನ ಎನ್ನುವರು.
ಶಿವಕ್ಕ.
ಉದ್ದವೂ ಇಲ್ಲದ ಅಗಲವೂ ಇಲ್ಲದ ನಿರ್ದಿಷ್ಟ ಜಾಗವನ್ನು ಆಕ್ರಮಿಸಿಕೊಳ್ಳುವ ಸಣ್ಣ ಚುಕ್ಕಿಗೆ ಬಿಂದು ಎನ್ನುವರು.
ಶಿವಶಂಕರ್ ಮಾಂಗ್.
ಭಾಗಲಬ್ಧ ಸಂಖ್ಯೆಗಳನ್ನು ಸೂಚಿಸುವ ಸಂಕೇತ ಕ್ಯೂ.
ಸ್ನೇಹ ಗುರವ್.
ಕೋನಗಳ ವಿಧಗಳು ಲಂಬ ಕೋನ, ಲಘು ಕೋನ, ವಿಶಾಲ ಕೋನ, ಸರಳ ಕೋನ, ಸರಳಾಧಿಕ ಕೋನ, ಪೂರ್ಣ ಕೋನಗಳಿರುತ್ತವೆ.
ಆಸಂಗಿ.
ಒಂದು ಸಾಮಾನ್ಯ ಬಿಂದುವಿನಿಂದ ಹೊರಟ ಎರಡು ಕಿರಣಗಳ ನಡುವಿನ ಅಂತರವನ್ನು ಕೋನ ಎನ್ನುವರು.
ತೇಜ ಹವಾಲ್ದಾರ್.
ಎರಡು ರೇಖೆಗಳ ನಡುವಿನ ಅಂತರ ಸಮವಿದ್ದರೆ ಅವುಗಳನ್ನು ಸಮಾಂತರ ರೇಖೆ ಎನ್ನುವರು.
ತೌಸಿಫ್ ಆಸಂಗಿ.
ಪೂರ್ಣಾಂಕದ ಒಂದು ಭಾಗಕ್ಕೆ ಭಿನ್ನರಾಶಿ ಎನ್ನುವರು.
ವಿಜಯಲಕ್ಷ್ಮಿ ಹುದ್ದಾರ್.
ಭಿನ್ನರಾಶಿಯ ಅಂಶ ಒಂದು ಆಗಿದ್ದರೆ ಅದನ್ನು ಸಮ ಘಟಕ ಭಿನ್ನರಾಶಿ ಎನ್ನುವರು.
ವಿಶ್ವನಾಥ್ ಕೋರಿ.
ಏಕರೇಖಾಗತವಲ್ಲದ ಮೂರು ಬಿಂದುಗಳನ್ನು ಸೇರಿಸಿದಾಗ ಉಂಟಾಗುವ ಆಕೃತಿಯನ್ನು ತ್ರಿಭುಜ ಎನ್ನುವರು.